ಮ್ಯಾಂಗೋ ಕ್ಯಾಂಡಿ ಐಸ್ ಕ್ರೀಮ್ ಮಾಡಲಿಕ್ಕೆ 1 ಕಪ್ಪಷ್ಟು 125 ml ಕಪ್ಪಲ್ಲಿ 1 ಕಪ್ ಹಾಕ್ಕೊಂಡಿದ್ದೇನೆ ನೀರನ್ನು. ನಂತರ ಇನ್ನೊಂದು ಕಪ್, 2 ಕಪ್ಪು 125 ml ಕಪ್ಪಲ್ಲಿ 2 ಕಪ್ ನೀರು. ನಂತರ 125 ml ಕಪ್ಪಲ್ಲಿ 1 ಕಪ್ಪಷ್ಟು ನಾನು ಮಿಲ್ಕ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. 125 ml ಕಪ್ಪಲ್ಲಿ 2 ಕಪ್ ನೀರು ಮತ್ತು 1 ಕಪ್ ಮಿಲ್ಕ್ ಪೌಡ್ರ್ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಅದನ್ನು ಬಾಯ್ಲ್ ಮಾಡ್ಕೊಳ್ಬೇಕು. ಗಂಟುಗಳಿಲ್ಲದೆ ಇರೋ ಥರ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಎನಿವೇ ನಾವು ಮಿಕ್ಸಿಗೆ ಹಾಕ್ಕೊಳ್ತೀವಿ, ಆದ್ರೂ ಸ್ವಲ್ಪ 2 ಮ್ಯಾಂಗೋನ ನಾನು ಪಲ್ಪನ್ನು ತಕ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾನೀಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ಮ್ಯಾಂಗೋ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡು ಇದಕ್ಕೆ ನಾನು 125 ml ಕಪ್ಪಲ್ಲಿ 125 ml ಕಪ್ಪಲ್ಲಿ 1 ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು 5 ನಿಮಿಷ ಆಗಿದೆ. ಸ್ಟವ್ ಆಫ್ ಮಾಡಿಕೊಂಡು ಇದು ಚೆನ್ನಾಗಿ ಕೂಲ್ ಆಗ್ಲಿಕ್ಕೆ ಬಿಡಬೇಕು, ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನು ಪುನಃ ಮಿಕ್ಸಿ ಮಾಡ್ಕೋಬೇಕು. ಇರ್ತಕ್ಕಂಥ ಹಾಲು ಮಿಲ್ಕ್ ಪೌಡ್ರು ತಣ್ಣಗಾಗಿದೆ. ಈಗ ಮ್ಯಾಂಗೋ ಮಿಕ್ಸಿ ಮಾಡಿರ್ತಕ್ಕಂಥದಕ್ಕೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಈಗ ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಹಾಲಿನ ಪೌಡ್ರು ಮತ್ತು ಮ್ಯಾಂಗೋನ ಎರಡೂ. ಈಗ ಒಂದು ನಾನು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಗ್ಲಾಸಿಗೆ ಹಾಕ್ಕೊಂಡ್ಬಿಟ್ಟು ಕ್ಯಾಂಡಿ ಮಾಡಲಿಕ್ಕೆ ಹಾಕ್ಕೊಳ್ತೀನಿ. ಇದು ಐಸ್ ಕ್ಯಾಂಡಿ ಮೋಲ್ಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮ್ಯಾಂಗೋ ಪ್ಯೂರಿಯನ್ನು ನಾನು ಕ್ಯಾಂಡಿ ಇದು ಮೋಲ್ಡ್ಗಳಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು 4ರಿಂದ 6 ತಾಸು ಫ್ರೀಝರಲ್ಲಿ ಫ್ರೀಸ್ ಮಾಡಿಕೊಂಡು ಆಮೇಲೆ ಟೇಸ್ಟ್ ಮಾಡಬೇಕು. ಈಗ ಕ್ಯಾಂಡಿ ಐಸ್ ಕ್ರೀಮು ರೆಡಿಯಾಗಿದೆ. ಓಪನ್ ಮಾಡಿ ನೋಡೋಣ. ಕ್ಯಾಂಡಿ ಐಸ್ ಕ್ರೀಮು ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ನೋಡೋಣ. ನೋಡಿ, ಮ್ಯಾಂಗೋ ಕ್ಯಾಂಡಿ ಐಸ್ ಕ್ರೀಮು ರೆಡಿಯಾಗಿದೆ, ಈ ಥರ ಇದೆ. ನೀವು ಮನೇಲಿ ಹೀಗೆ ಮ್ಯಾಂಗೋ ಕ್ಯಾಂಡಿ ಐಸ್ ಕ್ರೀಮನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.